Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಮತ್ತಾಯನು ಬರೆದ ಸುವಾರ್ತೆ ಒಂಬತ್ತನೆಯ ಅಧ್ಯಾಯ ಇಪ್ಪತ್ತೆರಡನೆಯ ವಚನದಲ್ಲಿ, ಮಗಳೇ ಧೈರ್ಯವಾಗಿರು, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿತು ಅಂದನು. ಆ ಕ್ಷಣವೇ ಆ ಹೆಂಗಸು ಸ್ವಸ್ಥವಾದಳು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಈ ದಿನವು ನೀವು ತಿಳ್ಕೊಳ್ಳಿರಿ, ಆತನ ಮೇಲೆ ನಂಬಿಕೆಯನ್ನು ಇಟ್ಟು ಧೈರ್ಯದಿಂದಿರುವುದಾದರೆ ಆ ನಂಬಿಕೆಯೇ ನಿಮ್ಮನ್ನು ಬಲಪಡಿಸುವಂಥದ್ದು. ಏಕೆಂದರೆ ಪ್ರಿಯ ಸಹೋದರರೇ, ನೀವು ನಂಬಿಕೆಯ ಶಕ್ತಿಯನ್ನು ನೋಡಿರಿ. ದೇವರು ಸತ್ಯವೇದದಲ್ಲಿ ಪ್ರಕಟಪಡಿಸಲಾಗಿರುವಂತೆ ತನ್ನ ವಾಕ್ಯ ಮತ್ತು ಸ್ವಭಾವದ ಪ್ರಕಾರ ಕಾರ್ಯ ಮಾಡುತ್ತಾನೆ ಎಂಬ ಭರವಸೆಯೇ ನಂಬಿಕೆಯಾಗಿದೆ. ಅದು ವ್ಯಕ್ತಿಯಾಗಿ ಆತನಲ್ಲಿರುವ ಆತ್ಮವಿಶ್ವಾಸವಾಗಿದೆ. ಆಮೇನ್. ಪ್ರಿಯ ಸಹೋದರರೇ, ನಿಮ್ಮಲ್ಲಿ ಮರೆಯಾಗಿರುವ ಸಂತೋಷವನ್ನು ನೀವು ಪಡೆದುಕೊಳ್ಳಬೇಕೆಂದರೆ ನೀವು ಮೊದಲು ಧೈರ್ಯವಾಗಿದ್ದು ನಿಮ್ಮಲ್ಲಿ ಇರುವ ಕಷ್ಟ ಸಂಕಷ್ಟಗಳೊಂದಿಗೆ ಹೋರಾಟ ಮಾಡಿರಿ. ಯಾವುದಕ್ಕೂ ಅಂಜಬೇಡಿರಿ, ಏಕೆಂದರೆ ದೇವರು ನಿಮ್ಮ ಪಕ್ಷದಲ್ಲೇ ಇದ್ದಾನೆ. ಆಮೇನ್. ಪ್ರಿಯ ಸಹೋದರರೇ, ದೇವರು ತನ್ನಲ್ಲಿ ಭರವಸೆ ಇಡುವವರನ್ನು, ನಂಬುವವರನ್ನು ಕೈ ಬಿಡದೆ ರಕ್ಷಿಸುವವನಾಗಿದ್ದಾನೆ. ನೀವು ಧೈರ್ಯವಾಗಿರಿ ಪ್ರಿಯ ಸಹೋದರರೇ. ನಂಬಿಕೆಯ ಮೂಲಕ ಕೃಪೆಯಿಂದಲೇ ರಕ್ಷಣೆ ಹೊಂದಿದವರಾಗಿದ್ದೀರಿ. ಅದು ದೇವರ ವರವೇ. ಆಮೇನ್. ಅದಾದ್ದರಿಂದ ನೀವು ಆತನನ್ನು ತಿಳಿದವರಾಗಿ ಏಕೆ ಧೈರ್ಯಗೆಡುತ್ತೀರಿ? ನಿಮ್ಮ ಮನಸ್ಸಿನೊಳಗೆ ಏನಿದೆ ಎಂಬುದು ಆತನಿಗೆ ಗೊತ್ತದೆ. ನೀವು ನಂಬಿಕೆಯಿಂದ ಆತನ ಮುಂದೆ ಬರುವುದಾದರೆ ಆತನು ಈ ದಿನವೂ ನಿನ್ನನ್ನು ನೋಡುವವನಾಗಿದ್ದಾನೆ, ನಿನ್ನ ಹೆಸರು ಹಿಡಿದು ಕರೆಯುವವನಾಗಿದ್ದಾನೆ. ನೀನು ಯಾವುದಕ್ಕೂ ಭಯಪಡದೆ ಧೈರ್ಯದಿಂದ ನೀನು ಆತನ ಮೇಲೆ ಇಟ್ಟಿರುವ ನಂಬಿಕೆಯೇ ನಿನ್ನ ಎಲ್ಲಾ ಕಷ್ಟಗಳಿಂದ ಬಿಡಿಸಿ ನಿನ್ನನ್ನು ಮೇಲೆತ್ತುವನು. ಆಮೇನ್.
ನನ್ದೇವರೇ, ನನ್ನೇಸುವೇ, ಈ ಲೋಕದಲ್ಲಿ ನನಗೆ ನೀನಪ್ಪ, ಇನ್ಯಾರನು ಬಯಸಲಿ ದೇವಾ. ಈ ಲೋಕಯಾತ್ರೆಯಲ್ಲಿ ಇನ್ಯಾರನು ಬಯಸಲಿ ದೇವಾ. ಈ ಲೋಕಯಾತ್ರೆಯಲ್ಲಿ, ಓ ಈ ಲೋಕಯಾತ್ರೆಯಲ್ಲಿ.